ನಾನು ನಿನ್ನ ಮಿಷಿನ ಬಂದಿಲ್ಲ.
ಅಲ್ಲ, ನನ್ನೇಕೆ ಇಷ್ಟಪಟ್ಟಿ ನೀನು?
ಏನು ಇಷ್ಟಪಟ್ಟೆ ಅಂದ್ರೆ ನೀ ಕಾಳಜಿ ಮಾಡೋದು, ಪ್ರೀತಿ ತೋರ್ಸೋದು ಎಲ್ಲನೂ ಇಷ್ಟ.
ಹ್ಞೂ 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 ಹೌದಲ್ಲ?
ಹ್ಞೂ.
ಮತ್ತೆ? ಹ್ಞೂ.
ಹಿಂಗೈತ್ ನೋಡ್ ಮಾವ ನಮ್ಮ ಹೊಲದ ಬಳೆವು ಎಲ್ಲ ಮಳೆ ಆಗಿ ಪೀಕ್ ಹಳದಿ ಆಗ್ಬಿಟ್ಟ ನೋಡಿ. ಹೌದನ? ಯಾಕೆ ಒಳ್ಳೆ ಇಲ್ಲೇ ಕುಂತಿ?
ಏ ಎಲ್ಮ ಹಂಗೆ ಕುಂತಿದ್ದೆ. ಏ ಹೊಲಕ್ಕೆ ಹೋಯ್ದೆ ಮಮ್ಮ?
ಹ್ಞೂ, ಹೊಲಕ್ಕೆ ಹೋಯ್ದ್ನಪ್ಪ, ಹೊಲ ನೋಡಕ್ ಹೋಯ್ದ್ನೆ.
ಏನ್ ಮಾಡಿ ಬನ್ನಿ ಮಮ್ಮ ಹೊಲದಾಗ?
ಏನ್ ಹೊಲ ಮಳೆ ಆಗಿತ್ತಲ್ಲ ನೋಡಕ್ ಹೋಯ್ದೆ.
ನಾನು ಬರ್ತಿದ್ದೆ, ಕರ್ಕೊಂಡು ಹೋಗ್ಬೇಕಲ್ಲ, ಬಿಟ್ಟು ಹೋಗ್ಯಲ್ಲ.
ನಿಂತ್ಕೊಂಡು ಏನ್ ಮಾಡ್ಬೇಕು ನಾನು?
ಏ ಬರ್ತೀನಿ ಮಾವ, ನಾನು ಸ್ವಲ್ಪ ಏನ ಕಸ ಗಿಸ ನೋಡಿ ತೆಗಿತಿದ್ದೆ.
ಅಲ್ವ, ಇದನ್ನ ಎದಕ್ಕೆ ಹಿಡ್ಕೊಂಡು ನಿಂತಿ?
ಹಾಂ ಇದೇ ಮಮ್ಮ ಕೊಡ್ಲಿಕ್ಕೆ ಹೋಗಿಬೇಕಾಗಿತ್ತ, ಹಿಂಗಾಗಿ ನಿಂತಿದ್ದೆ ನಾನು.
ಹಾ, ಕೊಡ್ಲೆ ಇಲ್ಲಪ್ಪ ಮಗಳ, ಮನ್ಯಾಗ ಐತೆ.
ಮನ್ಯಾಗ ಐತ್ ಮಾವ. ಹಾಂ ಮಾವ.
ಏ ಚಲೋ ಅದು ಕಡ್ಲೆ ಕೊಡ್ಲಿಕ್ಕೆ ಅವನ ಅಷ್ಟು ಉದ್ದಿಲ್ಲ, ಕೊಡ್ಲಿ ಆಸ್ತಿ.
ಹಾಂ ಇಲ್ಲ ಮಾಮ, ಬೇಕಲ್ಲ ಅದಕ್ಕೆ.
ಬರ್ ಬರ್ರಿ.
ಹಾಂ ಯಪ್ಪ ಹೋಡ ಮಾವ.
ಈ ಪೇಪರ್ನಾಗ ಒಂದು ಒಳ್ಳೆ ಸುದ್ದಿನೇ ಇಲ್ಲ, ಎಲ್ಲವೂ ಬರೀ ಅವ ಕೊಲೆ, ಸುಲಿಗೆ, ಅತ್ಯಾಚಾರ, ಮಾನಹಾನಿ, ಭ್ರಷ್ಟಾಚಾರ ಇವ ತುಂಬಿ ತುಳುಕಾಕತ್ತಿ. ಹೆಣ್ಣಿಗಂತೂ ಮರ್ಯಾದೆ ಇಲ್ದಂಗೆ ಆಗ್ಬಿಟ್ಟೈತಿ.
ಯಾವ್ದಾರ ಧರ್ಮ ನಮ್ಮನ್ನು ಕಾಪಾಡ್ತೈತಿ. ನಮ್ಮ ಮನಸ್ಸಿನೊಳಗೆ ಒಳ್ಳೆತನ ಇರ್ಬೇಕು ಅಂದ್ರೆ ಪ್ರಪಂಚನೂ ಎಲ್ಲ ನಮಗೆ ಒಳ್ಳೇದಾಗೆ ಕಾಣ್ತೈತಿ. ನಮಗಂತೂ ವಯಸ್ಸಾತು, ಧರ್ಮದಿಂದ ನಡ್ಕೊಂಡು ಹೋದ್ರೆ ಸಾಕು.
ಆಕಾಶವೇ ಆಳುವ ನೀನು, ನಿನಗಾಗಿ ಬಾಳುವನು ಹಾರಾಡುವನಲ್ಲಿಯಲೇ, ನಿನಗಾಗಿ ನನಗಾಗಿ ಹಾಗೆಯೇ ಆಕಾಶ ಮೇಲೆಯೂ ನಿನಗಾಗಿ ಚಂದ್ರವು ನಿನಗಾಗಿ ಮಾಡುವೆ, ನಿನಗಾಗಿ ನನಗಾಗಿ.
ಏ ಹೌದಲ್ಲ, ತಡಿ, ಬ ಸಿಕ್ಕ ಬರೋಬ್ಬರಿ ಆತ, ನಮ್ಮ ಕೆಲಸನೂ ಆಕತಿ.
ಅಂತ ಯಾರಮ್ಮ?
ಏ ಗಿಡ ಸ್ವಲ್ಪ ಮನೇಲೆ
ಹಾ ಬಂದೆ. ಏನತ್ತೆ?
ಇದು ಒಂದು ಕೆಲಸ ಐತಿ, ಒಂದು ಕೆಲಸ ಮಾಡ್ಬೇಕ.
ಹಾ ಹೇಳ ಏನು? ಹಾ ಏನ್ ಮಾಡೋಕೆ?
ಇದನ್ನ ಭಾರತಿ ಅದಾಳಲ್ಲ ತಮ್ಮ, ಇಲ್ಲಿ ಅವನು ಭಾರತಿ ಅದಾಳಲ್ಲ, ಈ ಸೀರೆ ಐತಿದ್ರೊಳಗ.
ಹಾ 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 ಅದ ಅಲ್ಲ ಅವನ ಇದೇನು ಬರೀ ಇಂತಕ್ಕೆ ಹೆಂಗೇನ ನಮ್ದು ಏನೋ ಐತಿಲ್ಲ, ಬರೀ ಇದ ಅವ್ರಿಗಾದ್ರೆ ಹೆಂಗ, ನಮ್ಗಾದ್ರೆ ಏನಾರ ಪಟಾಕಿ ಹಚ್ಚೋರ ನಾವ?
ಹಾ ನಿಂದ ಆತಲೇ
ಆ ಒಂದು ಡ್ರೆಸ್ ಇಲ್ಲ ಅಂದ್ರೆ ಹೆಂಗ್ ನೀನು?
ಎಲ್ಲ ಪಟಾಕ್ಷಿನ ಹಚ್ಚು, ಎಲ್ಲ ಬಾಂಬುನ ಹಚ್ಚು, ಎಲ್ಲ ಹಚ್ಚು.
ಆ ಹಾ ಮತ್ತೆ ಹಾ
ಆಯ್ತು ತಡಿ, ಹಿಡ್ಕೊ ಇಲ್ಲಿ.
ಮತ್ತೆ ಐತಿಲ್ಲ ಏನಾರ?
ಇಲ್ಲ ಆಯ್ತು ಅಲ್ಲಿ ಕೊಡ್ತಾನೆ,
ಹಾ
ಎಲ್ಲ ಕೊಡು.
ತೋಲೆ.
ಏನಾರ ಡೀಲ್ ಮುಗಿಸ್ನಿ ಮತ್ತೆ ನಮ್ಮ ಮೇನ್ ಇದೆ ಕೆಲಸ ಇದ್ರ ಹಾ ಹಾ ತುಂಬ.
ಏ ತೋಲೆ, ತಗೋ ತಗೋ ಆತ.
ಹಾ ಹಾ ಓಕೆ.
ಹಾ ಹಾ
ಮಜಾ ಮಾಡ.
ಹಾ ಎಂಜಾಯ್. ಹಾ ಮಸ್ತ್.
ಇದೈತಲ್ಲ, ತಗೋ ಇಲ್ಲಿ, ಕೊಡ ಕೊಡ ಇವನ.
ಹಾ ಹಾ
ಹಾ ತಗೋ,
ತೋ ಸೀರೆ ಅದಾವ ಇದ್ರಾಗ.
ಹಾ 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 ಕೊಡ್ತೀನಿ.
ಹೋಗಿ ಯಾರಿಗೆ ಗೊತ್ತಿಲ್ದಂಗ ಮುಟ್ಟಿಸ್ಬೇಕು, ಯಾರಿಗೆ ತೋರ್ಸ್ಬೇಡ.
ಆಯ್ತು ಆಯ್ತು ಆಯ್ತು.
ತೋರ್ಸಿದಿ ನೋಡು ಮತ್ತ.
ಏ ಇಲ್ಲ ಇಲ್ಲ ಇಲ್ಲ. ಹಾಂ ಆಯ್ತಮ್ಮ, ಆಯ್ತು ಆಯ್ತು.
ಹಾ ಗೊತ್ತಿಲ್ದಂಗ ಕೊಡು.
ಹಾಂ ಹಾಂ ಆಯ್ತು ಓಕೆ ಡನ್.
ಹ್ಮ್
ಅಣ್ಣ ಕೊಟ್ಟಾನಂತೇಳಿ ಅಣ್ಣ.
ಹಾಂ ಹಾಂ ಹೇಳ್ತೀನಿ ಅನ್ನ ಕೊಡಂತೆ.
ಮಾವ ಮಾವ ಕೊಟ್ಟನ ಅಂತ ಹೇಳ.
ಹಾಂ ಹಾಂ ಮಾವ ಮಾವ. ಹಾಂ ಆಯ್ತು ಹೇಳ್ತೀನಿ.
ಹಾ.
ಹಾಂ ಹಾಂ ಆಯ್ತು ಹೇಳ್ತೀನಿ. ಆಕಾಶವೇ ಮೇಲೆ ಕಿವಿ
ಹೌದು, ಅವ ಹೇಳೋದು ಕರೆಕ್ಟ್ ಐತಿ. ಮ್ಯಾಗ್ಲಿದ್ದ ಅನ್ನದಾನ ಬರ್ತಿರ್ತಾವ, ಆದ್ರೆ ಈ ಊರಾನ ಮಂದಿ ಮೆಂಬರ್ಗಳು ಇರ್ತಾರಲ್ಲ,
ಹಾಂ, ಹೌದು ಹೌದಣ್ಣ.
ಅವು ಮಾಡಿ
ಹಾಂ ಅದು ಹೆಂಗೆ ಹೋಗತ್ತೋ ಏನು ಇದು ಹಾಕಿರ್ತಾವ,
ಅದನ್ನ ಈಗ ನೋಡಣ, ಅದ ಅನುದಾನ ಬಂದ್ರ ಕೆಲಸ ಅದು ಮಾಡಿಸ್ಬೇಕು.
ಮಾಡಿಸ್ಬೇಕ.
ಆದ ರೋಡ್ ಆದ್ರ ಗಟರ ಎಲ್ಲ ಅದು ಎಲ್ಲ ಮಾಡಿಸ್ಬೇಕು.
ಹಾಂ,
ನಿಂತ ಜವಾಬ್ದಾರಿ ತಗೋಲಾರ ಯಾರಿಲ್ಲ ಅಂದ್ಮೇಲೆ ಅದಕ್ಕೆ ನಮ್ಮ ಸಿದ್ದನಾಗ ನಿಂದ್ರಿಸಿದ್ರೆ ಅವ್ ನಿಂತರ ಮಾಡಿಸ್ತಾನ.
ಹೋಗದ ಮತ್ತ
ಈಗ ನೋಡು, ಕೆಲವು ಮಂದಿ ಮಾಡಿಸ್ತಾರ, ಅವ್ರನ್ನೂ ಬೀತಾರ, ಮಾಡಿಸ್ಲಾರ್ನು ಬೀತಾರ.
ಹೌದಣ್ಣ.
ಹಿಂಗಾಗಿ ಇದು ಆಕೈತೆ ಅದು.
ಎಲ್ಲರಿಗೂ ಬರೋದ ಅದು. ಮಾಡಿದವ್ರಿಗೂ ಬರೋದ, ಮಾಡ್ಲಾರಿಗೂ ಬರೋದ.
ಹ್ಞೂ
ಎಲೆಕ್ಷನ್.
ಗಿಡ್ಡ ಹೊಂಟ ನೋಡೋಣ ಅಲ್ಲಿ.
ಈಗ ಹೌದಲ್ಲ.
ಸೀರೆ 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 ಎಲ್ಲೆಲ್ಲಿ ಹಾಡುವೆ, ಸೀರೆ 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 ನಮ್ಮಲದ ಹಾಡುವೆ.
ಏ ಗಿಡ್ಡ, ಏ ಬಾಯ್ಲೆ ಬಾಯ್ಲೆ,
ಏಕಮ್ಮ ಏ ಸೀರೆ ಮಾಡ್ರಮ್ಮ, ಯಾಕೆ ಗಿಡ ಅಂತೆಲ್ಲ ಹೆಸರಿಲ್ಲ ನಂದೆ?
ಏ ಬರ್ರಿ ಸಾವ್ಕಾರ, ಏ ಬರ್ರಿ ಬರ್ರಿ ಸಾವ್ಕಾರ, ಬರ್ರಿ ಬರ್ರಿ ಗಿಡ್ಡ,
ಯಾಕೆ ಹೆಂಗೆ ಐತಿ ನಿನ್ನ ಮೈಗೆ ಕಟ್ಟಿದ್ದೆ ಸಣ್ಣಗೆ? ಹಾ ಹಾ ಹೇಳಮ್ಮ ಏನತ್ತೆ?
ಬರ್ರಿ ಬರ್ರಿ.
ಹಾ ಹಾ ಮತ್ತೆ ಹಾ ಹಂಗೆ ಹೇಳಮ್ಮ ಏನತ್ತೆ?
ಮರಿ ಕೊಡ್ಬೇಕಾ? ಬರ್ರಿ ಸಾವ್ಕಾರ. ಏನಿಲ್ಲ, ಎದಕ್ಕೆ ಹೋಗಿದ್ದಿ ಜನತಾ ಬಜಾರ್ಗೆ?
ಏನಿಲ್ಲ, ಜನತಾ ಬಜಾರ್ ಹೋಗಿದ್ದೆ. ಹೌದೇ, ಅದೇ ಏನಿಲ್ಲ ಪರ್ಸನಲ್ ಅದೇ.
ಅದೇನ ಹೊಸ
ಏ ಗಿಡ ತೋರ್ಸ ತಗದ
ಏ ಮರ ಕೊಳ್ಳೆ ಹೆಂಗ್ ಮಾತಾಡ್ತಿ? ಹಾ ನಿನ್ನ ವಯಸ್ಸಿಗೆ ಮರ ಇದಿಲ್ಲ ನಂಗೆ.
ಏಯ್, ಮರ್ಯಾದೆ ಕೊಡ್ಲ ನಿನಗಿಂತ ದೊಡ್ಡವ ಅಲ್ಲ ಯಾವ? ಮರ್ಯಾದೆ ಕೂಡ. ನಿನ್ನ ಮಕ್ಕಳು ಲಗ್ನ ಆಗಿದ್ರೆ ಎರಡು ಮೂರು ಮಕ್ಕಳು ತಂದೆ ಹಾಕಿದ್ದ ಗೊತ್ತಾಗಲ್ಲ ನಿನಗ?
ಹಾ ಮತ್ತೆ ನೋಡ್ರಲ್ಲ ಹೆಂಗ್ ಮಾತಾಡ್ತನ್ರಿ.
ಹೇಳ ಬರೋಬ್ಬರಿ ಹೇಳಕ್ಕೆ ಈಗ.
ಹಾ ಮತ್ತೆ ಏ ಸಣ್ಣ ಮಾತಾಡುವನ ಯಾಕೆ ಹೆಂಗೈತಿ ನಿಮ್ಗೆ?
ಆತ್ ತೋರೋಣ, ತೋರ್ಸ್ ತೋರ್ಸ್ ತಗ.
ಹಾ, ಏನ್ ತೋರ್ಸಂಗೇನಿಲ್ಲ, ಏನಿಲ್ಲ, ತೋರ್ಸಂಗಿಲ್ಲ.
ತಂಬ ಇಲ್ಲೇ ನೋಡ್ತ ತಂಬ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ತೋರ್ಸಂಗಿಲ್ಲ.
ಕೊಡು, ನೋಡ್ಕೊ,
ಏ ಬೇಡ ಬೇಡ ಬೇಡ.
ಅಲ್ಲ ತಾಯಿಲೆ ತಾಯಿಲೆ ಒಂದಿಷ್ಟು
ಏ ನಂದು ಪರ್ಸನಲ್, ನಾ ತೋರ್ಸ್ಲಿ?
ನೋಡ.
ಇಲ್ಲ ಇಲ್ಲ ಇಲ್ಲ.
ನೋಡ್ತ ತಾಯಿಲೆ
ಏ ಬಿಡಮ್ಮ, ಯಾಕೆ? ಏನ ಏನ ಅರಿಬೇ?
ತಂಬ ಏನಿದೆ ಇಲ್ಲಿ ನೋಡ್ದೆ ತಡಿ
ಹಾ, ಯಾಕೆ ಯಾಕೆ ಪರ್ಸನಲ್ ಇರ್ತಾವ? ಏನ್ ಹಂಗ ನೋಡಿ ನೀವು ಮಾತು ಆ ಮರಿ ಮಾಡ್ಕೊಂಡು ನಮ್ಮ ನಾ ನಿನ್ ಮಗಳಿಗೆ ಬೇಕಲ್ಲ.
ಸೀರೆ ಸೀರೆ ಎದಕ್ ಬೇಕು ನಿನ್ ಮದುವೆ ಈ ಟೈಮಿಗೆ ನಿನಗೆ ಯಾರು
ಏ ಏನಾಗೈತೆ ನಮ್ಮ ನನಗೆ? ಈ ಕೈ ಇಲ್ಲ, ಕಾಲಿಲ್ಲ, ಎಲ್ಲ ಐತಿ.
ಇಲ್ಲ
ಆ ಏ ತುಂಬ ತುಂಬ ಭಾಳ ಚೆನ್ನಾಗಿ. ಏ ಏ ಹೋಗ ಹೋಗ.
ಇರ್ತೀಯಲ್ಲ ಬರೀ.
ಒಂದು ಸಾರಿ ಹೇಳಿ ಬಿಡು ನಾನು. ಅಕ್ಕ, ಏನ್ ಮಾಡತ್ತಕ್ಕ?
ಏನ್ಲ? ಏನಿಲ್ಲ ನೋಡ್, ಕಸ ಹೊಡ್ಯಾತಿ.
ಮಾವ ಮಾ ಮನೆ ಯಾರಲ್ಲ ಅಕ್ಕ?
ಯಾರಿಲ್ಲ ಯಾಕ? ಏನಾತ್?
ಮಾವಕ್ಕ?
ಮಾವಿಲ್ಲ, ಇದು ಕೊಲಕ್ ಹೋಗ್ಯಾನ. ಏನಾತ್ ಹೇಳ?
ಏ ಏ ಇದಾಕ ಇದು ಸೀರಕ್ಕ ಇದು
ಇದೇನಿಲ್ಲ ಅದ ಕೊಡಿ. ಯಾ ಸೀರೆ ಏನ? ಓ, ಯಾರ್ ಕೊಟ್ರಲ್ಲ ಇದು?
ಮಾವ.
ಯಾವ ಮಾವ?
ಆ ಅಮ್ಮ
ಆ ಮಾವ ನಿಮ್ಮ ಮಾವನ?
ಆಮಲ್ಲ, ಅಯ್ಯೋ ಕೊಡ್ಬೇಕು ದೀಪನ ಅವಲ್ಲ.
ಹಾ ಹ್ಮ್, ಹೌದಾ?
ಆ ಮಾವ ಕೊಡ್ತೀನಿ ನಿಂಗೆ. ಅದನ್ನ ನಾಳೆಗೆ ಹಾಕೊಂಡ್ ಬರ್ಬೇಕಂತ.
ಏನ್ ಸೀರೆ ಒಂದ ಕೊಟ್ಟು ಕಳ್ಸ್ಯಾನೆ?
ಅವ್ರು ಅಲ್ಲಿ ಹುಡುಕಿದ್ದೆ ನಂಗೆ ಗೊತ್ತಿಲ್ಲ, ನಿಮ್ಗೆ ನಿಮ್ಮ ಆಮೇಲೆ ಕೊಡ್ತದಂತ.
ನಾಳೆ ಆಮೇಲೆ ಕೊಡ್ತಾರಂತ.
ಹಾ, ಆಮೇಲೆ ಕೊಡ್ತಂತ.
ಸೀರೆ ಒಂದ್ ಕೊಟ್ಟ ಕಾಸು ಉಟ್ಕೊ ಅನ್ಬೇಕಾ?
ಹಾ, ಹೌದಕ್ಕ, ಆಯ್ತಾ.
ಆತ, ಗಣಪ ಗಣಪನ ಹಬ್ಬಕ್ಕ ಕೊಡ್ತೇನೆ.
ಇಲ್ಲಕ್ಕ, ಇವಾಗ ನಾಳೆಗೆ ಹಾಕೋಬೇಕಂತ ನೀನು.
ಇವತ್ ಹಾಕೋಬೇಕಂತ,
ಹಾ, ಇವತ್ತು ಹಾಕೋಕ ಅಂದ್ರೆ ನೋಡ್ತಂತ.
ಇವತ್ ಹಾಕೊಂಡ್ ತೋರ್ಸ್ಬೇಕಂತ.
ಹಾ, ತೋರ್ಸೋಂತಕ್ಕ.
ಹ್ಮ್, ಆತ್ ಬಿಡು. ಸರಿ, ಹಂಗಾದ್ರ ನಾ ಫೋನ್ ಮಾಡಿ ಏನ್ ಕೇಳ್ಕೊಂತೀನಿ.
ಹಾಂ ಅಕ್ಕ, ಹಾಂ ಅಕ್ಕ.
ಏನಿಲ್ಲ, ಮತ್ ನಿಮ್ಮ ಮಾವ ಏನಂದ?
ಏ ಏನು ಹೇಳಿ ಕಳ್ಸಿದಕ್ಕ?
ಹಾ,
ಮತ್ತೇನು ಹೇಳಕ್ಕ, ಫೋನ್ ಮಾಡ್ತೀನಿ. ಹಾಂ ಅಕ್ಕ.
ಹೌದನ? ಬಾ ಮತ್ ಚಾ ಕುಡ್ದೋಗಂತಿ.
ಇಲ್ಲಕ್ಕ, ಚಾ ಬಿಡಕ್ಕ. ಮತ್ತೆ ಏನಾತಕ್ಕ?
ಯಾಕ್ ನಿಮ್ಮ ಮಾವನ ಕಡೆಗೆ ಇಸ್ಕೊಳಂತಿ?
ಏ ಹೇಗಕ್ಕ? ಏನು? ಹಾಂ ಅಕ್ಕ.
ಬಂದಾಗೆಲ್ಲ ಚಾ ಮಾಡಿ ಏನಕ್ಕ, ಅದು ಮಾಡಿ ಏನಕ್ಕ ಅನ್ನು, ಇವತ್ತೇನ್ ಬೇಡ ಅನ್ನತ್ ಏನ್ ವಿಶೇಷ?
ಏ ಬೇಡಕ್ಕ ಬೇಡಕ್ಕ, ಚಾ ಆಗೈತಕ್ಕ ಅನ್ನೋದು.
ಹ್ಮ್
ಅದಕ್ಕೆ ನಂಗೆ ಇರ್ಬೇಕಾಗಿತ್ತಕ್ಕ, ಅದ್ರ ಸಮಾಗ ಕಚ್ಚಿಗಿದ್ದಿಲ್ಲ.
ಹಾ, ಮಾವ ಹಳೆ ಅಂದ್ ಏನ ಬಾಳ ಜೋರ್ ನಡ್ದೈತಿ.
ಏ ಏನ್ ಜೋರ್ಲಕ್ಕ, ಏನ್ ಜೋರ್ಲಕ್ಕ?
ಜೋರಿಲ್ಲ?
ಏ ಇಲ್ಲಕ್ಕ, ಏನ್ ಜೋರ್ಲಕ್ಕ.
ಹ್ಮ್, ಹೌದನ?
ಹ್ಮ್, ಹಿಂಗಾಗಿ ಹೋಗಟ್ ನೋಡಕ್ಕ.
ಹೋಗ್ ಬರ್ತೀಯಾ?
ಅಕ್ಕ.
ಬಾಳ ಚಾ ಕುಡ್ದು ಬಂತಿ.
ಏ ಬೇಡಕ್ಕ, ಬೇಡಕ್ಕ, ನಾ ಚಾ ಬೇಡಕ್ಕ, ನಾ ಹೋಗ್ನಕ್ಕ.
ಹ್ಮ್, ಸರಿ ಆಯ್ತು ತಗೋ ಹಂಗಾದ್ರ. ಹ್ಮ್, ಸೀರೆ ಒಂದ ಕೊಟ್ರ ಜೊತೆ ಏನಿಲ್ಲ ನೋಡ, ಫೋನ್ ಮಾಡಿ ಕೇಳ್ಕೊಂಡು.
ತಕ್ಕಷ್ಟು.
ಹಲೋ.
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 ಎಲ್ಲದಿ?
ಇಲ್ಲೇ ಹೊರಗಿದ್ದೆ.
ಹೌದಾ, ಚಾ ಕುಡ್ದಿಲ್ಲ?
ಹ್ಮ್, ಚಾ ಆಗೈತಿ.
ಏನ್ ಮಾಡತ್? ಹ್ಮ್, ಆಯ್ತಾ. ಮತ್ತ ನಮ್ ಚಿಂಟು ಬಂದಿದ್ನಾ? ಸೀರೆ
ಹೌದ್, ನಾನ ಕಳ್ಸಿಕೊಟ್ಟಿದ್ದೆ.
ಹ್ಮ್, ಏನ್ ಸೀರೆ ಕೊಟ್ ಕಳ್ಸಿದ್ದಿ?
ಹ್ಮ್, ಹೌದು, ಸೀರೆ ಕೊಡು, ಚಲೋ ಐತಿಲ್ಲ?
ಚಲೋ ಐತಿ. ಮತ್ತ ಸೀರೆ ಅಷ್ಟನ?
ಇಲ್ಲ.
ಇಲ್ಲ, ಚೈನಾನು ತಂದಿದ್ದೆ.
ಹ್ಮ್.
ಅದಕ್ಕ ಅವನ ಕೈಯಾಗ ಕೊಡೋದು ಏನಂತಂದ.
ಹಾ.
ಅದಕ್ಕ ಕೊಟ್ಟು ಕಳ್ಸಿಲ್ಲ, ಸೀರೆ ಅಷ್ಟೇ ಕೊಟ್ಟು ಕಳ್ಸಿದೆ.
ಹ್ಮ್.
ಹ್ಮ್.
ಹ್ಮ್, ಸೆಲೆಕ್ಷನ್ ಚಲೋ ಐತಿ ಬಿಡು ಸೀರೆದ.
ಚಲೋ ಐತಲ್ಲ?
ಚಲೋ ಐತಿ, ಮಸ್ತ್ ಐತಿ.
ನಿನಗ್ ಹೋಗ್ಬೇಕಲ್ಲ.
ಓ, ಮಸ್ತ್ ಐತಿ. ನನ್ಗೇನ್ ಇಷ್ಟ ಏನಂತ ನಿನ್ಗೆ ಗೊತ್ತೈತ?
ಹ್ಮ್, ಅದಕ್ಕ ತಂದದ್ದು ಅದನ್ನ.
ಮತ್ತ ಇದು ಸೀರೆ ಗಣೇಶ ಚೌತಿಗೆ ಉಟ್ ಉಟ್ಕೊಂತೀನಿ ಮತ್ ನಾನು.
ಹ್ಮ್.
ಹ್ಮ್.
ಅದಕ್ಕ ತಂದದ್ದೆ.
ಅದಕ್ಕ ತಂದದ್ದು.
ಅಲ್ಲ, ಈಗ ಉಟ್ಕೊಂಡ್ಬಿಡು.
ಬಿಡ್ಬೇಕು ಅದನ್ನ.
ಈಗ ಉಟ್ಕೊಲಿ.
ಹ್ಮ್.
ಹ್ಮ್, ಯಾಕೆ ಗಣ ಗಣಪತಿ ಹಬ್ಬಕ್ಕೆ ಮತ್ತೆ ಇನ್ನೊಂದು ಕೊಡಿಸ್ತಿ?
ಹಲೋ.
ಹಾ.
ನನಗ ಈಗ ಉಟ್ಕೊಂಡ
ಯಾವಾಗ ಉಟ್ಕೊಳಕ ಗಣಪನ ಹಬ್ಬಕ್ಕ?
ಹ್ಮ್.
ಅದೀಗೊಂದು ಉಟ್ಕೊಂಡು ಸೆಲ್ಫಿ ತೆಗೆದ್ ನಂಗೆ ಒಂದ್ ಫೋಟೋ ಕಳ್ಸಿಕೊಡ.
ಹಾ.
ಸೆಲ್ಫಿ ಕಳ್ಸಿಕೊಡ.
ಸರಿ ಸರಿ.
ಹಾ.
ಹಾ, ಆಯ್ತು, ಕಳಿಸ್ತೀನಿ.
ಹ್ಮ್.
ಏನ್ ಗಣಪನ ಇಡಾತೀರ ಮನ್ಯಾಗ?
ಹ್ಮ್.
ಹಾ.
ಹ್ಮ್.
ಹ್ಮ್, ಮತ್ತ ವಿಶೇಷ?
ಸರಿ, ಹಲೋ.
ಹಾ, ಹೇಳು.
ನಮ್ ದೋಸ್ತ್ ಬಂದ್ರ ಆಮೇಲೆ ಕಾಲ್ ಮಾಡ್ತೇನೆ. ಹ್ಮ್.
ಹಲೋ, ಕೇಳಿಲಿ. ಏ ಇಟ್ಬಿಟ್ರು. ಮಾಡ.
ಬರ್ತಿ?
ಹಾ.
ಏನ್ ಮಾಡತ್ತಿ?
ಬಂದರಿ, ಸೀರೆ ಉಟ್ಕೊಳತ್ತೇನ್ ಬಂದೆ.
ಬರ್ತಿ?
ಹಾ.
ಏನ್ ಮಾಡಾಕತ್ತಿ?
ಬಾಬಾ ಬಾಬಾ ಬಾಬಾ, ಬಂದು ಉಟ್ಲೆ ಬಾರ್ತಿ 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 ಚಾಲೂನ ಮಾಡ್ತೀರಲ್ಲ, ಏನಂತ ಹೇಳ್ರಿ.
ಇದೇನು ಹಬ್ಬ ಇನ್ನೂ ಮುಂದೈತಿ, ಆಗ್ಲಿ ಹೊಸ ಸೀರೆ ಉಟ್ಕೊಂಡು ನಿಂತಿಲ್ಲ.
ಅದು ಮೊನ್ನೆ ತಗೊಂಡಿದ್ದೆ, ಉಟ್ಕೊಂಡ್ರೆ ಹೆಂಗ್ ಕಾಣ್ತೈತಿ ನೋಡೋಣ ಅಂತಂದ ಹಂಗ ಉಟ್ಕೊಂಡು ನೋಡಿದ್ರ ಆತ.
ಹೌದಾ? ಹಾ,
ಬ್ಲೌಸ್ ಅದು ಹೊಲ್ಸಿದ್ದಲ್ರಿ, ಫಿಟ್ಟಿಂಗ್ ಐತೆ ಇಲ್ಲ ಅಂತ.
ಅಲ್ಲಿ ಇದನ್ನ ಯಾವಾಗ ತಗೊಂಡಿ?
ಇದು ಮೊನ್ನೆ ಇಲ್ಲಿ ಮಾರಕ್ ಬಂದಿದ್ರಿ, ಅವ್ರ ಕಡೆಗೆ ತಗೊಂಡೆ.
ಹಾ, ಒಳ್ಳೆ ತಗಟೆ
ಹ್ಞೂ
ಚಲೋ ಐತಿ.
ಮಸ್ತ್ ಐತಿಲ್ರಿ.
ಇಲ್ಲ, ಇದನ್ನ ನಾನು ಎಲ್ಲೇ ನೋಡ್ದಂಗೆ ಐತಿ. ಇದನ್ನ ಹೊಳ್ಳಿ ತೆಗಿ ನೋಟ, ಹೊಳ್ಳಿ ತಗ.
ಹಾಂ,
ಹೌದು, ಎಲ್ಲೇ ನೋಡೋಣ ಇದನ್ನ ಸೀರೆನ.
ಇದನ್ನ ಹೇ ಎಲ್ಲೇ ನೋಡ್ತೀರಿ ಬಿಡ್ರಿ.
ಹ್ಞೂ, ಕುಂದ್ರಿಲ್ಲೇ. ಇದು ಇಷ್ಟು ಮೆತ್ತಗೈತಲ್ಲ, ಇದನ್ನ ನಾ ಕೈಯಾಗ ಹಿಡಿದು ನೋಡೇನಿ ಇದನ್ನ. ಅದ ಸೀರೆ ಇರ್ಬೇಕಿದು.
ಯಾವ ಸೀರೆ ರೀ?
ಇಲ್ಲ, ಗಿಡ್ಡನ ಕೈಗೆ ಏನಾರು ಕೊಟ್ಟು ಕಳಿಸಿದ್ದೇನೆ?
ಇಲ್ಲ ಬಿಡ್ರಿ, ಗಿಡಕ್ಕೆ ಕೊಟ್ಟು ಕಳ್ಸಿಲ್ಲ
ಇಲ್ಲ, ಅದನ್ನ ನಾನು ನೋಡ್ದಂಗಾಗೈತಿ.
ರೀ. ಸೀರೆ ಅಂತ ಸೀರೆ ಇರಂಗಿಲ್ಲೇನ್ರಿ ನಿಮ್ಗೆ? ಯಾವಾಗ್ಲೂ ಏನಾನ ಒಂದು ಇದ್ದೇ ಇರ್ತೈತ್ರಿ. ಹೆಂಗ್ ಕಾಣತೈತ್ರಿ ಈಗ ತಗೊಂಡಿದ್? ಚಲೋ ಕಾಣತೈತಿಲ್ರಿ.
ಅಲ್ಲಿ ಚಲೋ ಐತಿ, ಕೇಳಿದ್ರೆ ಏನಾತ? ನೋಡೇನಂದ್ರೆ ಏನಾತ?
ಮತ್ ಸೀರೆ ಅಂತ ಸೀರೆ ಇರಂಗಿಲ್ಲೇನ್ರಿ? ಆ ಗಿಡಕಾಯಿ ಕೊಟ್ಟು ಕಳ್ಸಿದೆ, ಅವ್ರ ಕಾಯಿ ಕೊಟ್ಟು ಕಳ್ಸಿದೆ ಅಂದ್ರ
ನೋಡಿದ್ ಹೇಳಿನಿಪ್ಪ.
ಹ್ಮ್ ಯಾವಾಗ್ಲೂ ನಿಮ್ಗೆ ಅನುಮಾನನೇ ಇರ್ತೈತಿ.
ಹ್ಞೂ,
ಹ್ಮ್ ಹೇಳ್ರಿ ಮತ್ತ.
ಏನಿಲ್ಲ, ಸ್ವಲ್ಪ ಚಹಾ ಕಾಸ್ಕೊಂಬ, ತಲೆ ಹೊಳ್ಯಾಕತೈತಿ.
ಹ್ಮ್ ಚಾ ಹ್ಮ್.
ಹ್ಞೂ.